ಹಲೋ ಗೈಸ್, ಎಲ್ಲರಿಗೂ welcome to a new video. ಇವತ್ತಿನ ವಿಡಿಯೋದಲ್ಲಿ chicken pox ಬಗ್ಗೆ ಮಾತಾಡ್ತಾ ಇರೋದು. chicken pox ಆಗಿದೆ ಒಂದು ಪಟ್ಟಾಗೆ. chicken pox ತೋರಿಸ್ಕೊಡ್ತೀನಿ ನೋಡಿ. chicken pox ನೋಡಿ ಇಲ್ಲದೆ ಇರೋರಿಗೆ chicken pox ಯಾವ ಥರ ಬಂದಿರುತ್ತೆ ಅಂತ ತೋರಿಸಿರ್ತೀನಿ ನೋಡಿ, ಮೇಲೆ ಫೋಟೋ ಹಾಕಿರ್ತೀನಿ. ಮತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸ್ದಾಗಿ ಬಂದಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ನೋಟಿಫಿಕೇಷನ್ ಅಂತ ಇರುತ್ತೆ, ಅದನ್ನು ಆನಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ನಾವು ಮಾಡೋ ವಿಡಿಯೋ ನೀವು ಪ್ರತಿ ವಿಡಿಯೋನೂ ನೋಡ್ಬೋದು, ಅದಕ್ಕೋಸ್ಕರ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ವಿಡಿಯೋ ನೋಡ್ತಿರೋರೆಲ್ಲ ಲೈಕ್ ಮಾಡಿಬಿಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಇವಾಗ ಅಕ್ಕಿಗೆ ತೋರಿಸ್ಕೊಡ್ತೀನಿ ಯಾವ ಅಕ್ಕಿಗೆ ಅಂತ ನೋಡಿ. ಈ ಪಟಾಗೆ ಬರೋದಿದು. ಇದೇನು ಅಂದರೆ ಮೇಯ್ನ್ ಅಕ್ಕಿಗೆ ಬರೋದೇ ಪಟ್ಟಾಗೆ ಗೈಸ್. ಈ ಕಾಯಿಲೆ ಬರೋದೇ ಪಟ್ಟಾಗೆ. ಪಟ್ಟಾಗ ಬಿಟ್ಟು ಬೇರೆ ಅಕ್ಕಿಗೆ ಬರೋದೇ ಇಲ್ಲ ಈ ಕಾಯಿಲೆ. ನೋಡಿ, ಈ ಪಟ್ಟಾಗೂ ಬಂದಿದೆ. ಇದೇನ್ರಿಂದ ಬರುತ್ತೆ ಅಂತ ಫಸ್ಟ್ ಹೇಳ್ತೀನಿ ನೋಡಿ. ಈಗ ಬರೋದು ಫಸ್ಟು ಅಕ್ಕಿಗೆ ಸೊಳ್ಳೆ ಕಚ್ಚೋದ್ರಿಂದ, ಮತ್ತು ಗೂಡು ಗಲೀಜಾಗೋದ್ರಿಂದ ಇನ್ಫೆಕ್ಷನ್ ಆಗ್ಬೋದು. ಈ ಗೂಡು ಕ್ಲೀನಾಗಿಡಬೇಕು ಮತ್ತು ಸೊಳ್ಳೆ ಕಚ್ಚಬಾರ್ದು ಗೈಸ್. ಸೊಳ್ಳೆ ಕಚ್ಚದಿಲ್ಲದೆ ಥರ ನೋಡ್ಕೊಳ್ಳಿ. ನಮ್ಮ ಲಾಫ್ಟಿನ ತೆಗೆ ಸೊಳ್ಳೆ ಕಚ್ಚೋದಿಲ್ಲ, ಯಾಕಂದರೆ ಈ ಥರ ಮೆಸ್ ಹಾಕಿದ್ದೀವಿ ನಾವಲ್ಲಿ. ಹುಡುಗರಿಗೆ ಕೊಟ್ಟಿದ್ವಿ, ಆ ಹುಡುಗರ ತೆಗೆ ಆಗಿರೋದು ಈ ರೋಗ. ಅದಕ್ಕೆ ಇಸ್ಕೊಂಬಂದೆ ರಿಟರ್ನು. ನೋಡಿ ಗೈಸ್, ಇದು chicken pox ಈಗ ಆಗಿದೆ. ಏನರಿಂದ ಬರುತ್ತೆ ಅಂತ ಎಲ್ಲ ಗೊತ್ತಾಯಿತು ಅನಿಸುತ್ತೆ. ನೋಡಿ, ಈ ಪಟಾಗಳಿಗೆ ಬಂದಿಲ್ಲ. ನಮ್ಮ ಮನೆಯ ಪಟಾಗಳು ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ. ನೋಡಿ, ಇವೆರಡು ನಮ್ಮನೆ ಪಟಾಗಳು. ಆರೋಗ್ಯ ಆರಕ್ಕೆ ರೆಡಿಯಾಗಿದೆ. ಇದು ಅಷ್ಟೇ, ಛತ್ರಿ ಬಿಟ್ಕೊಬೇಕು. ನಾಳೆ ಬರುತ್ತೆ ಇದ್ರ ಬಗ್ಗೆ ವಿಡಿಯೋ. ಮೂರು ಪಟಾಗಳನ್ನೂ ಛತ್ರಿ ಮೇಲೆ ಬಿಡ್ತೀನಿ. ಈಗ ಈ ಅಕ್ಕಿಗೆ ಮೆಡಿಷನ್ ಏನು ಅಂತ ಕೇಳಿದರೆ ಬನ್ನಿ ತಿಳಿಸ್ಕೊಡ್ತೀನಿ ಗೈಸ್. ಇದು ಬೇವಿನ ಸೊಪ್ಪು ಮತ್ತು ಅರಿಶಿನ ಮತ್ತು ಇನ್ನೊಂದು ಮೇಯ್ನು ತೋರಿಸ್ತೀನಿ ತಡೀರಿ ಗೈಸ್. ಇದು ಮೇಯ್ನು ಕರ್ಪೂರ, ಪೂಜೆ ಮಾಡೋಕ್ಕೆ ಅಂತ ತಂದಿರ್ತೀರಲ್ಲ ಆ ಕರ್ಪೂರ ಇದು ನೋಡಿ. ಈ ಕರ್ಪೂರನ ಒಂದು ಹಾಕಬೇಕು ಗೈಸ್. ಇದರೊಳಗೆ ಒಂದು ಕರ್ಪೂರ ಹಾಕಿದ್ರೆ ಅಕ್ಕಿಗೆ ಏನು ಬೆನಿಫಿಟ್ ಆಗುತ್ತೆ ಅಂದರೆ, ಈ ಗುಳ್ಳೆ ಆಗಿರುತ್ತಲ್ಲ ಗೈಸ್, ಅದು ಒಂದು ಸ್ವಲ್ಪ ಒಣಗೋಗುತ್ತೆ. ಆ ಒಣಗೋಗೋದ ಇದು ಚಟ್ನಿ ಥರ ಆಗಬೇಕು ಗೈಸ್. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಫುಲ್ ಜಜ್ಜಬೇಕು, ಆಮೇಲೆ ಕಾಲಿಗೆ ಹಚ್ಬೇಕು ಗೈಸ್. ಇದನ್ನು ಇದು ಹಚ್ಚಾದ್ಮೇಲೆ ಫುಲ್ ಚಟ್ನಿ ಥರ ಆಗುತ್ತಲ್ಲ, ನಾಳೆ ಬೆಳಕರಿ ಅಷ್ಟೊತ್ತಿಗೆ, ಇನ್ನು ನೆಕ್ಸ್ಟ್ ಡೇ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಈಗ ಅಕ್ಕಿ ಇದು ಗುಳ್ಳೆ ಥರ ಆಗಿರುತ್ತಲ್ಲ, ಅದೆಲ್ಲ ಕಮ್ಮಿ ಆಗಿರುತ್ತೆ ಗೈಸ್ ಒಂದು ಸ್ವಲ್ಪ. ಇದು ಮೇಯ್ನ್ ಹಾಕ್ಲೇಬೇಕು, ಒಂದು ಹಾಕಬೇಕು ಸಾಕಿದ್ರಾಗೆ. ನೋಡಿ ಗೈಸ್, ಈಗ ಇದನ್ನ ಇಷ್ಟನ್ನು ಹಾಕ್ಬಿಟ್ಟು ವೀಡಿಯೋ ಸಿಗ್ತೀನಿ ಗೈಸ್. ಗೈಸ್, ಈಗ ಇದನ್ನ ಹಾಕ್ಬಿಟ್ಟು ಮೆಡಿಷನ್ನು ಕರ್ಪೂರ ಹಾಕ್ಬಿಟ್ಟು ಫುಲ್ ನುಣ್ಣಗಾಗಿದೆ ನೋಡಿ, ಫುಲ್ ನುಣ್ಣಗಾಗಿದೆ. ಈಗ ಅಕ್ಕಿಗೆ ಹಚ್ಚೋದೊಂದೇ ಬಾಕಿ. ಈಗ ಅಕ್ಕಿ ಹಿಡ್ಕೊಂಬಂದು ಹಚ್ಚುತ್ತೀನಿ ಗೈಸ್, ತಡೀರಿ ಗೈಸ್. ನೋಡಿ ಕಾಲು ಯಾವ ಥರ ಆಗಿದೆ ಅಂತ ಸೊಳ್ಳೆ ಕಚ್ಚಿರೋದು. ಅಕ್ಕಿಗೆ ಮೆಡಿಷನ್ ಮಾಡಾದ್ಮೇಲೆ ಸಿಗ್ತೀನಿ ಗೈಸ್. ಈಗ ಮೆಡಿಷನ್ ಮಾಡಿದ್ದಾಯಿತು ನೋಡಿ ಫ್ರೆಂಡ್ಸ್. ಈಗ ಅಕ್ಕಿ ಮೆಡಿಷನ್ ಮಾಡಿದ್ದಾಗಿದೆ. ಒಂದು ಕಾಲೇನೋ ಏಟಾಗಿರ್ಬೇಕು. ಅಕ್ಕಿ ಮೆಡಿಷನ್ ಮಾಡಿದ್ದಾಯಿತು. ಗೂಡು ಒಂದು ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಬೇಕು. ಮತ್ತು ನೋಡಿ ಹೊಸ ಜೊತೆ, ಈ ಜೊತೆ ಪೇರಿಂಗ್ ಮಾಡೋದ್ರ ಬಗ್ಗೆನೂ ವೀಡಿಯೋ ಬರುತ್ತೆ ನೆಕ್ಸ್ಟು. ಮತ್ತು ಇನ್ನೊಂದೇನು ಬ್ಯಾಡ್ ನ್ಯೂಸು ಅಂದರೆ ನೋಡಿ, ಈ ಅಕ್ಕಿಗೆ ನೆಕ್ ಟ್ವಿಸ್ಟ್ ಆಗಿದೆ ಪಟ್ಟಾಗೆ ಪಾಪ. ಇದಕ್ಕೆ ಮೆಡಿಷನ್ ತರಬೇಕು. ನಮ್ಮ ರೋಲ್ ಆಫ್ಟಿಗೆ ಹೋಗ್ಬಿಟ್ಟು ಮೆಡಿಷನ್ ಇಸ್ಕೊಂಬರ್ತೀನಿ ಗೈಸ್ ಇದಕ್ಕೆ. ಮತ್ತು ಗುಲ್ದಾರ್ಗೂ ಕಣ್ಣು ಪ್ರಾಬ್ಲಮ್ ಆಗೈತೆ ನೋಡಿ. ಚೆನ್ನಾಗಿರೋದು ಅಂದರೆ ಇದಾಗ ಇದೊಂದು, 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 ಈ ಮೂರಕ್ಕಿಗೂ ಕಾಯಿಲೆ ಇದೆ ಗೈಸ್. ಈಗ ಚಳಿಗಾಲ ವೆದರ್ ಚೇಂಜ್ ಆಗ್ತಿಲ್ಲ. ವೆದರ್ ಬಿಸಿಲಿದ್ರೆ ಏನೂ ಆಗೋಲ್ಲ, ಈ ಥರ ಚಳಿಗಾಲ ಇದ್ದರೆ ವೆದರ್ಗೆ ಕಾಯಿಲೆ ಬರೋದು ಸಾಮಾನ್ಯ. ಏನು ಮಾಡೋಕ್ಕಾಗಲ್ಲ, ಈ ವೆದರಿಗೆ ಕಾಯಿಲೆ ಬಂದೇ ಬರುತ್ತೆ ಗೈಸ್. ನೋಡಿ, ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ ಅಂದರೆ ಒಂದು ಲೈಕ್ ಕೊಟ್ಟು ಹೋಗ್ಬಿಡಿ ಗೈಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರಿಗೂ ಶೇರ್ ಮಾಡಿ, ಈ ಥರ ವೀಡಿಯೋ ಮಾಡೋರು ಇದ್ದಾರೆ ಅಂತ. ನೋಡಿ ಗೈಸ್, ಇಷ್ಟೇ ಬಿಡ್ತೀನಿ ವೀಡಿಯೋ. Bye bye guys.